ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಈ ಒಂದು ವಿಡಿಯೋದಲ್ಲಿ ಧ್ವನಿ ಹಾಗೂ ಅರ್ಥ ವ್ಯತ್ಯಾಸ ಆಗುವಂತಹ ಒಂದು ಪದಗಳನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಧ್ವನಿ ಅಂದರೆ ನಮಗೆ ಒಂದೇ ಥರ ಕೇಳಿಸುತ್ತೆ, ಆದರೆ ಅರ್ಥ ಮಾತ್ರ ವ್ಯತ್ಯಾಸ ಇರುತ್ತೆ. ಅಂತಹ ಒಂದು ಧ್ವನಿ ಅರ್ಥ ವ್ಯತ್ಯಾಸ ಇರುವಂತಹ ಪದಗಳನ್ನು ನೋಡೋಣ. ನೋಡಿ, ಇದು ಆ ಅಕ್ಷರ, ಇದು ಹ. ಈ ಎರಡು ಅಕ್ಷರಗಳನ್ನು ಒಂದೊಂದು ಸಲ ನಮಗೆ ಉಚ್ಚಾರ ಮಾಡಬೇಕಾದ್ರೆ ಎರಡು ಒಂದೇ ಥರ ನಮಗೆ ಕೇಳಿಸುತ್ತೆ ಧ್ವನಿ, ಆದರೆ ಅರ್ಥ ಮಾತ್ರ ವ್ಯತ್ಯಾಸ ಇರುತ್ತೆ. ಯಾವ ರೀತಿಯಾಗಿ ನೋಡಿ, ಮೊದಲನೇದು ಅಕ್ಕಿ. ನೋಡಿ, ಅಕ್ಕಿ, ಆದ್ದರಿಂದ ನಾವು ಕೇರ್ಫುಲ್ಲಾಗಿ ಉಚ್ಚಾರಣೆ ಮಾಡಬೇಕು. ಇದು ಅಕ್ಕಿ, ಅಕ್ಕಿ ಅಂದರೆ ರೈಸ್. ಹಕ್ಕಿ, ಹ ಹಕ್ಕಿ. ಈ ಹಕ್ಕಿ ಅಂದರೆ ಬರ್ಡ್. ನೋಡಿ, ಉಚ್ಚಾರಣೆ ಮಾಡಬೇಕಾದ್ರೆ ಅದಕ್ಕೇ ನಾವು ಕೇರ್ಫುಲ್ಲಾಗಿ ಉಚ್ಚಾರಣೆ ಮಾಡಬೇಕು. ಈ ಅಕ್ ಅಕ್ಕಿ ಅಂದರೆ ರೈಸ್. ನೋಡಿ, ಅಕ್ಕಿ, ಹಕ್ಕಿ. ನೆಕ್ಸ್ಟು ಆ ಇದೆ, ಹ ಇದೆ. ಪದಗಳನ್ನು ನೋಡಿದಾಗ ಈ ಆ ಅಕ್ಷರಕ್ಕೆ ಆದಿ, ಆದಿ ಅಂದರೆ ಸ್ಟಾರ್ಟಿಂಗ್, ಪ್ರಾರಂಭ ಅಂತ ಆದಿ. ಈ ಹ, ಹಾದಿ ಅಂದರೆ ಹಾದಿ ಅಂದರೆ ದಾರಿ, ರೋಡ್. ಉಚ್ಚಾರಣೆ ಗಮನಿಸಿ, ಆದಿ, ಹಾದಿ, ಆದಿ, ಹಾದಿ. ಅಕ್ಕಿ, ಹಕ್ಕಿ, ಅಕ್ಕಿ, ಹಕ್ಕಿ. ನೆಕ್ಸ್ಟ್ ನೋಡಿ, ಣ ಮತ್ತು ನ ಅಕ್ಷರಗಳ ವ್ಯತ್ಯಾಸ. ಈ ನಾಗೆ ಅನ್ನ, ಅನ್ನ, ಅನ್ನ ಅಂದರೆ ರೈಸ್. ನೆಕ್ಸ್ಟು ಈ ನಾಗೆ ಅಣ್ಣ, ಈ ನಾಗೆ ಅಣ್ಣ, ಅಣ್ಣ ಅಂದರೆ ಬ್ರದರ್, ಇದು ಬ್ರದರ್. ಈ ಅನ್ನ ಅಂದರೆ ರೈಸ್. ನೆಕ್ಸ್ಟ್ ನೋಡಿ, ಉಚ್ಚಾರಣಾ ವ್ಯತ್ಯಾಸ, ಉಚ್ಚಾರಣೆ ಮತ್ತು ಧ್ವನಿ ವ್ಯತ್ಯಾಸವನ್ನು ನೋಡ್ತಾ ಇರ್ತೀವಿ. ಅರ್ಥ ವ್ಯತ್ಯಾಸ, ಧ್ವನಿ ಮತ್ತು ಅರ್ಥ ವ್ಯತ್ಯಾಸ. ಈ ಲ ಮತ್ತು ಈ ಲಾಗೂ ವ್ಯತ್ಯಾಸ ನೋಡೋಣ. ಈ ಫಸ್ಟು ಇದು ಲ, ಅಲೆ, ಅಲೆ ಅಂದರೆ ವೇವ್ಸ್, ವೇವ್ಸ್, ಅಲೆ, ವೇವ್ಸ್. ಈ ಲಾಗೆ ಆಳ, ಆಳ ಅಂದರೆ ಡೀಪ್. ನೋಡಿ, ಅಲೆ, ಆಳ, ಅಲೆ, ಅಲೆ, ಆಳ, ಅಲೆ, ಆಳ. ಆಳ ಅಂದರೆ ಡೀಪ್ ಅಥವಾ ಡೆಪ್ತ್.
ಡೆಪ್ತ್. ನೆಕ್ಸ್ಟ್ ನೋಡಿ, ಓ ಮತ್ತು ವ. ಈ ಓ ಮತ್ತು ವ ಧ್ವನಿ ಮತ್ತು ಅರ್ಥ ವ್ಯತ್ಯಾಸ ನೋಡೋಣ. ಈ ಓಗೆ ಒಡೆ, ಒಡೆ, ಬೀಟ್ ಅಂತ. ಇನ್ನೊಂದು ಈ ವಾಗೆ ವಡೆ, ವ. ಅದಕ್ಕೆ ನಾವು ಉಚ್ಚಾರಣೆ ಮಾಡಬೇಕಾದ್ರೆ ಒಡೆ ಅನ್ನಬಾರ್ದು, ವಡೆ. ಒಡೆ ಅಂದರೆ ಒಡೆಯುವುದು, ಬೀಟಿಂಗ್ಸು. ವಡೆ ಅಂದರೆ ತಿನ್ನುವಂತಹದ್ದು. ನೆಕ್ಸ್ಟು ನೆಕ್ಸ್ಟು ಧ್ವನಿ ಮತ್ತು ಅರ್ಥ ವ್ಯತ್ಯಾಸ. ದ ಅಕ್ಷರ, ಈ ದಾಗು ಮತ್ತು ಮಹಾಪ್ರಾಣ ಧಾಗು ಅರ್ಥ ವ್ಯತ್ಯಾಸ ಯಾವ ರೀತಿಯಾಗಿರುತ್ತೆ ನೋಡಿ. ದನ ನಾವು ನೋಡ್ಬೋದು, ದನ ಅಂತೀವಿ. ದನ ಅಂದರೆ ವೆಲ್ತ್, ವೆಲ್ತ್. ಈ ಧ ಅಂದರೆ ಧನ ಅಂದರೆ ಕೌ. ಧನ ಅಂದರೆ ಈ ಧ ಅಂದರೆ ವೆಲ್ತ್, ಕೌ. ದನ ಅಂದರೆ ಕೌ. ಈ ದನ ಅಂದರೆ ವೆಲ್ತ್, ವೆಲ್ತ್. ನೋಡಿ, ದನ ಅಂದರೆ ಕೌ, ಈ ಧನ ಅಂದರೆ ವೆಲ್ತ್. ಧ್ವನಿ ಮತ್ತು ಅರ್ಥ ವ್ಯತ್ಯಾಸ ನಾವು ಉಚ್ಚಾರಣೆ ಮಾಡಬೇಕಾದ್ರೆ ದನ, ಧನ, ದನ, ಧನ. ನೆಕ್ಸ್ಟು ಬಾಗು, ಭಾಗು ವ್ಯತ್ಯಾಸ ನೋಡೋಣ. ಮೊದಲಿಗೆ ಬಾ, ಬಾನು, ಬಾನು. ಬಾನು ಅಂದರೆ ಸ್ಕೈ, ಸ್ಕೈ. ಈ ಭಾ ಅಕ್ಷರ ಭಾ, ಭಾನು. ಭಾನು ಮೀನ್ಸ್ ಸನ್. ನೋಡಿ, ಬಾನು ಅಂದರೆ ಸ್ಕೈ, ಭಾನು ಅಂದರೆ ಸನ್. ಉಚ್ಚಾರಣೆ ಮಾಡಬೇಕಾದ್ರೆ ಬಾನು, ಭಾನು, ಬಾನು, ಭಾನು. ಇನ್ನೊಂದು ಸಲ ನೋಡಿ ಉಚ್ಚಾರಣೆ ಮಾಡೋದು ಯಾವ ರೀತಿಯಾಗಿ. ಆ, ಹ, ಅಕ್ಕಿ, ಹಕ್ಕಿ. ಆ, ಹ, ಆದಿ, ಹಾದಿ. ನ, ಣ, ಅನ್ನ, ಅಣ್ಣ. ಳ, ಲ, ಅಲೆ, ಆಳ. ಓ, ವ, ಒಡೆ, ವಡೆ. ದ, ಧ, ದನ, ಧನ. ಬ, ಭ, ಬಾನು, ಭಾನು. ನೋಡಿದ್ವಲ್ಲ, ಈ ರೀತಿ ಧ್ವನಿ ಹಾಗೂ ಅರ್ಥ ವ್ಯತ್ಯಾಸದಲ್ಲಿ ನಾವು ವ್ಯತ್ಯಾಸವನ್ನು ಕಾಣ್ತೀವಿ. ಆ ಕಾರಣಕ್ಕೇ ನಾವು ಉಚ್ಚಾರಣೆ ಮಾಡುವಂತಹ ಅಕ್ಷರಗಳಿರ್ಬೋದು, ಪದಗಳು ಪದಗಳಿರ್ಬೋದು ಉಚ್ಚಾರಣಬದ್ಧವಾಗಿ ಇರಬೇಕು ಅಂತ ಹೇಳೋದು.